ಕರ್ನಾಟಕ ಸರ್ಕಾರದ ಎಚ್ ಎನ್ ನಾಗಮೋಹನ್ ದಾಸ್ ಏಕಸದಸ್ಯ ಆಯೋಗ ಹಮ್ಮಿಕೊಂಡ ಪರಿಶಿಷ್ಟ ಜಾತಿ ಜನಾಂಗಗಳ ಸಮೀಕ್ಷೆ ಕಾರ್ಯವನ್ನು ಮೂವತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂದು ಆರು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ವಿಶೇಷ ಶಿಬಿರವನ್ನು ತಮ್ಮ ವ್ಯಾಪ್ತಿಯಲ್ಲಿ ಬರುವ ಮತಗಟ್ಟೆ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದು, ಮನೆ ಮನೆ ಭೇಟಿ ಸಮೀಕ್ಷೆ ಕಾರ್ಯದಲ್ಲಿ ಭಾಗವಹಿಸದೇ ಇರುವವರು ಈ ವಿಶೇಷ ಶಿಬಿರದಲ್ಲಿ ತಮ್ಮ ಸಮಗ್ರ ಮಾಹಿತಿಯನ್ನ ನೋಂದಾಯಿಸಲು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ತಹಶೀಲ್ದಾರ್ ಹಾಗೂ ತಾಲೂಕಾ ದಂಡಾಧಿಕಾರಿಗಳು, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಕಚೇರಿಗೆ ಸಂಪರ್ಕಿಸಬಹುದು ಎಂದು ಆಲಮೇಲ ತಾಲೂಕು ದಂಡಾಧಿಕಾರಿಗಳಾದ ಕೆ ವಿಜಯ್ ಕುಮಾರ್ ಅವರು ಇಂದು ಆಲಮೇಲ ಎಂಪಿಎಸ್ ಶಾಲೆಯ ಮತಗಟ್ಟೆ ಭೇಟಿ ನೀಡಿ ಬಿಎಲ್ಒಗಳ ಸಮ್ಮುಖದಲ್ಲಿ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಬಸವರಾಜ್ ಪಡಶೆಟ್ಟಿ.
ಪ್ರಚಾರ ಮಾಡಬೇಕಾಗಿದೆ. ಆ, ಯಾರು ಮನೆ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಆ, ಬಿಟ್ಟು ಹೋಗಿರ್ತಕ್ಕಂಥ ಆ, ಆ, ಅಭ್ಯರ್ಥಿಗಳು ಏನಿದ್ದಾರೆ, ಅವರು ತಮ್ಮ ತಮ್ಮ ಬೂತ್ಗಳಲ್ಲಿ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿ ನೋಂದಾಯಿಸಿಕೊಳ್ಳಬಾರ್ದು. ಇದರ ಉದ್ದೇಶ ಯಾವುದೇ ಒಂದು ಆ, ಒಳ ಮೀಸಲಾತಿಯ ಒಂದು ಆ, ಯಾವುದೇ ಕಾರಣಕ್ಕೆ ಮಿಸ್ ಆಗಬಾರ್ದು ಅನ್ನೋ ಒಂದು ಕಾರಣದಿಂದಾಗಿ ಈಗ ಒಂದು ಆ, ಆ, ಪ್ರತ್ಯೇಕ ವಿಶೇಷ ಅಭಿಯಾನ ಅಂತಂದೇಳಿ ನಾವು ಜಿಲ್ಲಾಡಳಿತದಿಂದ ಮತ್ತು ಸರ್ಕಾರ ಸರ್ಕಾರದ ವತಿಯಿಂದ ಆದೇಶ ಆಗಿರೋದ್ರಿಂದ ಇದನ್ನೇ ನಾವು ನಡೆಸ್ತಾ ಇದ್ವಿ. ಸೊ ದಯವಿಟ್ಟು ಸಾರ್ವಜನಿಕರು ಆ, ಆ, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಸವಲತ್ತನ್ನು ಪಡೆದುಕೊಳ್ಬೇಕಂತಂದೇಳಿ ಈ ಮೂರು ದಿನದಲ್ಲಿ ಈ ಮೂರು ದಿನದ ಕಾರ್ಯಕ್ರಮದಲ್ಲಿ ಪಡೆದುಕೊಳ್ಬೇಕಂತಂದೇಳಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.